ನಮ್ಮ ಸ್ಕೂಲು, ನಮ್ಮ ಟೀಚರು, ನಮ್ಮ ಮಕ್ಕಳು, ಇವ್ರ ಜೊತೆ ಆಚರಿಸ್ಕೊಂಡ್ರೆ ಆ ಹುಟ್ಟುಹಬ್ಬ ನನಗೆ ತುಂಬ ಚೆನ್ನಾಗಾಯಿತು, ಸಕ್ಸಸ್ ಆಯಿತು ಅಂತ. ನನ್ನನ್ನು ಈ ಒಂದು ಎತ್ತರಕ್ಕೆ ಏರಿಸಿದ್ದಾರೆ ಅಂದರೆ really I am lucky to have a such a kind of teachers ಅಂತ ನಾನು ಹೇಳ್ತೀನಿ.
ಲೇಡಿ wellington staff ಕಡೆಯಿಂದ I wish all many more happy returns of the day.
ದೇವರು ಅವ್ರಿಗೆ ಆರೋಗ್ಯ, ಆಯುಷು ಹೆಚ್ಚೆಚ್ಚು ಕೊಡಲಿ.
She is an inspiration for many of us, especially for the youngsters.
She is a very humble and kind lady.
ಎಲ್ರಿಗೂ ಸಹ ಒಂದು ಆಶ್ರಯ ಕೊಟ್ಟು ಎಲ್ಲರೂ ಸಮಾನ ರೀತಿಯಲ್ಲಿ ನೋಡ್ಕೊಂಡು ಹೋಗ್ತಿದ್ದಾರೆ.
ತಾವು ಒಂದು ಶಾಲೆಯಲ್ಲಿ ಸಿಬ್ಬಂದಿಲಿ ನಿಮ್ಮದೇ ಆದ ಫ್ಯಾಮಿಲಿಲಿ ಒಂದು ಮಾಡ್ತಾ ಇದ್ದಾರೆ.
ನನಗೇನು ಅಂದರೆ ನಮ್ಮ ಸ್ಕೂಲು, ನಮ್ಮ ಟೀಚರು, ನಮ್ಮ ಮಕ್ಕಳು, ಇವ್ರ ಜೊತೆ ಆಚರಿಸ್ಕೊಂಡ್ರೆ ಆ ಹುಟ್ಟುಹಬ್ಬ ನನಗೆ ತುಂಬ ಚೆನ್ನಾಗಾಯಿತು, ಸಕ್ಸಸ್ ಆಯಿತು ಅಂತ. ಫಸ್ಟು ರಾಯರು, ಅದಾದ ತಕ್ಷಣ ನೆಕ್ಸ್ಟ್ ಬರೋದು ಇಲ್ಲೇ.
ಕರೆಕ್ಟ್.
ನಾನು ಇಲ್ಲಿ ಮುಗಿಸ್ಕೊಂಡು ಮಿಕ್ಕಿದ್ದೇನಿದ್ರು ನನ್ನ ಫ್ಯಾಮಿಲಿ ಜೊತೆ ಅಷ್ಟೇ. This is the first family for me. I am very happy ಈ ಥರ ಟೀಚರ್ಸು ಸಿಗೋದು. ನನ್ನನ್ನು ಈ ಒಂದು ಎತ್ತರಕ್ಕೆ ಏರಿಸಿದ್ದಾರೆ ಅಂದರೆ really I am lucky to have a such a kind of teachers ಅಂತ ನಾನು ಹೇಳ್ತೀನಿ ಅಷ್ಟೇ. ನಾನು ಹೌದು, ಹೇಳ.
ತುಂಬ ಭಾವುಕ ಆದ್ರಿ, ಎಷ್ಟು ಸಂತೋಷ ಆಗ್ತಿದೆ ಮೇಡಮ್ ಈ ಒಂದು?
ತುಂಬಾ ಸಂತೋಷ ಆಗ್ತಾಯಿದೆ. ಯಾಕೆಂದರೆ 25 ವರ್ಷದ ಯಾವತ್ತೂ ನಾನು ಇವ್ರ ಬರ್ತಡೇ ಆಚರಿಸೋದು ಬಿಟ್ಟಿಲ್ಲ. 25 ವರ್ಷದಿಂದನೂ ಆಯಾ ಇದಕ್ಕೆ ಯಾವ್ಯಾವ ಟೀಚರ್ಸ್ ಇದ್ದಾರೋ ಎಲ್ಲರೂ ಸೇರಿ ಏನು ಗಿಫ್ಟುಗಳು ಕೊಡೋದೇನೋ, ಇದು ಮಾಡೋದೇನೋ, ಅದಕ್ಕಿಂತ ಚೆನ್ನಾಗಿ ನನ್ನ ಪ್ರೀತಿ ವಿಶ್ವಾಸ ಇದರಿಂದ ನೋಡ್ಕೊಳ್ತಾ. ನನಗೊಂದಿಷ್ಟು ನೋವಾದರೆ ಯಾವ ಟೀಚರ್ಸು ತಡೆಯಲ್ಲ, ಬಂದು ಕೇಳ್ತಾರೆ, ಯಾಕೆ ಮೇಡಮ್ ನಾನು ಒಂದು ದಿವಸ ಸಪ್ಪೆ ಇದ್ದರೆ ಅವ್ರು ಇದು ಮಾಡಲ್ಲ. ಕೆಲವೊಮ್ಮೆ ನಂಗೆ ಹುಷಾರಿಲ್ಲ ಅವಾಗಂದಾಗ ಮನೆ ಮನೆಗೆಲ್ಲ ಬಂದುಬಿಡ್ತಾರೆ. ಎಲ್ಲ ಬಂದು ನಾನು ನೋಡಿಕೊಂಡು ಮಾಡಿಕೊಂಡು ನಾವಿದ್ದೀವಿ ಮೇಡಮ್ ನಿಮಗೆ, don't worry about school. ನಾನು ಇಲ್ದಾರು ಪರವಾಗಿಲ್ಲ, ಇಲ್ಲಿರೋ ನಮ್ಮ ಸ್ಟಾಫ್ ಎಲ್ಲ ನೋಡ್ಕೊಂಡು ಹೋಗ್ತಾರೆ, ನಾನೇ ಬೇಕು ಅಂತ ಏನೂ ಇಲ್ಲ. ಆ ಥರ everybody having their own responsibility. ನಾ ಹೇಳಬೇಕಾಗಿಲ್ಲ ಅವ್ರಿಗೆ ನೀವು ಹಿಂಗೆ ಹಾಗೆ ಅಂತ. ಒಂದು ಸಲ ನಾನು ಏನು ಮಾಡಿಟ್ಟಿದ್ದೀನಿ ಅದನ್ನು ಅವರು ಎಲ್ಲರೂ ಫಾಲೋ ಮಾಡ್ಕೊಂಡು, ನಂಗೆ ಮುಂದೆ ನಾನು ಇಲ್ಲದೇ ಇದ್ದರೂ ಅವರೆಲ್ಲ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ನನಗೆ ಆಲ್ರೆಡಿ ಬಂದ್ಬಿಟ್ಟಿದೆ. ಅದು ನಾನಿದ್ದರೂ ಪರವಾಗಿಲ್ಲ, ಅವ್ರು ನನ್ನ ಮಕ್ಳಿಗೆ ಮುಂದೆ ಅವ್ರು ಇದೇ ಥರ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನನಗಿದೆ. So I am very happy to have a such a kind of teachers.
ಜೊತೆಗೆ 25 ಇಯರ್ಸ್ ಶಾಲೆ ಪ್ರಾರಂಭ ಆಗಿ 25 ಇಯರ್ಸ್ ಕಂಪ್ಲೀಟೆಡ್ ಆಗಿದೆ.
ಹೌದು,
ಸೊ ಈ ವರ್ಷ ನಿಮ್ಮದು ಹುಟ್ಟುಹಬ್ಬ ಯಾವ ಥರ?
25 years ಹುಟ್ಟುಹಬ್ಬನ ನಾನು 25 years school day plus ನನ್ನ ಹುಟ್ಟುಹಬ್ಬ ಎಲ್ಲ ಒಂದೇ ತಿಂಗಳಲ್ಲಿ ಆಚರಿಸ್ಕೊಳ್ತಾ ಇರೋದು ನನಗೆ ತುಂಬಾ ಇದಾಗ್ತಾ. ಇದು ನಂದು 38 mean sorry 67th ಕಳೆದು 68 ಹುಟ್ಟುಹಬ್ಬ ಇದು. Start from tomorrow onward 68 years. So I am very happy to celebrate with my teachers. That's all.
Madam ಅವರು ಹುಟ್ಟುಹಬ್ಬ ಅವ್ರಿಗೆ.
ಇವತ್ತು ನಮ್ಮ ಪ್ರೆಸಿಡೆಂಟ್ ಮ್ಯಾಮ್ ಅವರ ಜನ್ಮದಿನೋತ್ಸವ. ಸೊ ನಾವೆಲ್ಲ ಲೇಡಿ wellington ಸ್ಟಾಫ್ ಕಡೆಯಿಂದ I wish all many more happy returns of the day.
Madam ಅವರು ಬರ್ತಡೇ ವರ್ಷ ವರ್ಷ ತಾವು ಆಚರಣೆ ಮಾಡ್ತಾ ಇದ್ದೀರಾ ಈ ವರ್ಷ ವಿಶೇಷ?
ಈ ವರ್ಷ ಆ್ಯಕ್ಚುಲಿ ನಮಗೆ ಇವತ್ತು ಈ ವರ್ಷ ಸಿಲ್ವರ್ ಜುಬ್ಲಿ 25 ಇಯರ್ಸ್. ಈ ಒಂದು ಇದರಲ್ಲಿ ಇವರು ಇಷ್ಟು ವರ್ಷ ಸಕ್ಸಸ್ಫುಲ್ಲಾಗಿ ನಡ್ಸ್ಕೊಂಡು ಬಂದಿದ್ದಾರೆ ಈ ಶಾಲೆನ. ಇನ್ನು ಮುಂದೆನೂ ಇದೇ ರೀತಿ ನಡ್ಸ್ಕೊಂಡು ಹೋಗಲಿ ಅಂತ ನಾವೆಲ್ಲ ಸ್ಟಾಫ್ ಕಡೆಯಿಂದ ಮೇಡಮ್ಗೆ ವಿಶಸ್ ಹೇಳ್ತೀನಿ.
ಮೊದಲನೇದಾಗಿ ಈ ಶಾಲಾ ಮುಖ್ಯಸ್ಥರಾದ ಶ್ರೀಮತಿ ಮಂಜುಳಾ ರಾಮಮೂರ್ತಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ ಆಯುಷ್ಯು ಹೆಚ್ಚೆಚ್ಚು ಕೊಡಲಿ, ನಮ್ಮೆಲ್ಲರ ಆರೋಗ್ಯ ಆಯುಷ್ಯನ್ನು ಅವ್ರಿಗೆ ಕೊಡಲಿ ಅಂತ ಬೇಡ್ಕೊಳ್ತೀನಿ. ಯಾಕಂದ್ರೆ ನನ್ನಂಥ ನೂರಾರು ಜನರಿಗೆ ಕೆಲಸ ಕೊಡ್ತಾರೆ, ಆ ಸಾಮರ್ಥ್ಯ ಅವರಲ್ಲಿದೆ. ಹಾಗಾಗಿ ದೇವರು ಅವರನ್ನ ಇನ್ನೂ ನೂರಾರು ಕಾಲ ಚಿರಕಾಲ ಇರಲಿ, ಇರೋ ಹಾಗೆ ಒಳ್ಳೆ ಆರೋಗ್ಯ ಕೊಡಲಿ ಅಂತ ಕೇಳ್ಕೊಂತೀನಿ. ಈ ಸಂಸ್ಥೆ 25ನೇ ವರ್ಷದ ಸಂವತ್ಸರ ಕಾಲಿಟ್ಟು ಅದರ ಹಿಂದೆ ಸಕ್ಸಸ್ಸಿಗೆ ರೂವಾರಿಯಾದವರು ಅವರು. ಅವರು ಈ ಶಾಲೆಗೆ ನಮಗೆಲ್ಲ ಇಡೀ ಶಾಲೆಗೆ ತಾಯಿಯಾಗಿ ಮಕ್ಕಳಿಗೂ ಆಗಿ ಇಲ್ಲಿವರೆಗೂ ನಿಭಾಯಿಸ್ಕೊಂಡ್ ಬಂದಿದ್ದಾರೆ. ಹೀಗೆ ಮುಂದೆ ಅವರ ಕೃಪೆ ಈ ಶಾಲೆ ಮೇಲೆ, ನಮ್ಮೆಲ್ಲರ ಮೇಲೆ, ಮಕ್ಕಳ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.
First of all, I wish a very happy birthday, ma'am. So she is, as all the teachers said, she is an inspiration for many of us, especially for the youngsters. I came here before 5 years. It was a COVID time. So where there was no vacancies for teachers. So she specially called me and as well as my wife here, and she gave us the job. And till today, she will treat everyone as their child. So today also she is me treating direct me as his child only. So I wish her a great success, and I congratulate for the whole team and especially for the ma'am for completing 25 years and many more to come. So I wish the Lady Wellington School will be in the top soon.
As sir told, she is a motherly figure for all of us, for all the teachers. I wish a very happy birthday and many more birthdays to celebrate. And she is a very humble and kind lady. This I have to stress here. A very simple lady, and she is the inspiration for all of us. So I wish her very good luck and congratulate for the Silver Jubilee celebrations also.
I wish happy birthday to ma'am, as well as she is my mother also. I'm working here since 16 years and I have a great experience with her, ma'am. She is very humble, polite and always sympathize towards everybody. So I wish her good luck and I wish best of luck in her life. Thank you, ma'am.
ನಾವು ಈ ಒಂದು ಸಂಸ್ಥೆನಲ್ಲಿ ಒಂದು 15 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಮ್ಯಾಮ್ ನಮಗೆ ಬರೀ ಮ್ಯಾಮ್ ಆಗಿ ಇಲ್ಲ, ಒಂದು ಫ್ಯಾಮಿಲಿ ಮೆಂಬರ್ಸ್ ಥರ, ನಮಗೆ ಒಂದು ಎಲ್ಡರ್ಲಿ ಪೀಪಲ್ ಥರ ಇದ್ದಾರೆ. ಸೊ ಒಂದು ಅವರು ನಮ್ಮನ್ನ ವರ್ಕಿಗೆ ತಗೊಂಡಿರೋದು ಬರೇ ನಾವು ಕ್ಲಾಸಲ್ಲಿ ಅಲ್ಲ, ಈವನ್ ನಮ್ಮ ಫ್ಯಾಮಿಲಿ ಒಂದು ಏನಾದ್ರು ಪ್ರಾಬ್ಲಮ್ ಅದಕ್ಕೂ ಸಹ ಅವರು ನಮಗೆ ಸ್ಪಂದಿಸ್ತಾರೆ. ಸೊ ಅದಕ್ಕಾಗಿ ನಾವು ಗ್ರೇಟ್ಫುಲ್ಲು. ಮತ್ತು ಎಲ್ಲ ಟೀಚರ್ಸ್ನೂ ಸಹ ಒಂದು ಸಮಾನ ರೀತಿಯಲ್ಲಿ ನೋಡಿಕೊಂಡು ಅವರು ನಮಗೆ ಎಲ್ರಿಗೂ ಸಹ ಒಂದು ಕೋಆಪ್ರೇಷನ್, ಒಂದು ಮೋಟಿವೇಟ್ ಥರ ಇದ್ದಾರೆ. ಒಂದು ಸಂಸ್ಕೃತದಲ್ಲಿ ಒಂದು ಗಾದೆ ಹೇಳ್ತಾರೆ, ಧರ್ಮೋ ರಕ್ಷತಿ ರಕ್ಷಿತಾಹ ಅಂತ. ಸೊ ಆ ರೀತಿಯಾಗಿ ಅವರು ನಮ್ಮನ್ನೆಲ್ಲರೂ ಸಹ ಒಂದು ರಕ್ಷಣೆ, ಒಂದು ಆಶ್ರಯನ ಕೊಟ್ಟಿದ್ದಾರೆ. ಎಲ್ಲ ಟೀಚರ್ಸು ಒಂದು ಬೇರೆ ಬೇರೆ ಬ್ಯಾಕ್ಗ್ರೌಂಡಿಂದ ಬರ್ತಿದ್ದಾರೆ, ಎಲ್ರಿಗೂ ಸಹ ಒಂದು ಆಶ್ರಯ ಕೊಟ್ಟು ಎಲ್ಲರೂ ಸಮಾನ ರೀತಿಯಲ್ಲಿ ನೋಡ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆ ದೇವರು ಒಂದು ಅವರ ಹುಟ್ಟಿದ ಹಬ್ಬದ ದಿನ ಇನ್ನೂ ಜಾಸ್ತಿ ಅಂತ ಒಳ್ಳೆ ಕೆಲಸಗಳನ್ನ ಮಾಡಲಿ ಅಂತ ಹೇಳಿ ದೇವ್ರ ಪ್ರಾರ್ಥನೆ.
ನನ್ನ ಹೆಸರು ದೀಪಾ ಆ್ಯಂಡ್ ನಾನು 2016 ಪಾಸ್ ಔಟ್ ಸ್ಟೂಡೆಂಟ್. ನಾನು ಆ್ಯಕ್ಚುಲಿ ನರ್ಸರಿಯಿಂದನೂ ಇದೇ ಸ್ಕೂಲಲ್ಲಿ ಓದಿದ್ದು. ಸೊ ನಾನು ಚಿಕ್ಕ ವಯಸ್ಸಿಂದನೂ ಮ್ಯಾಮ್ ಹೇಗೆ ಏನು ಅಂತೆಲ್ಲ ನೋಡ್ಕೊಂಡು ಬಂದಿದ್ದೀನಿ ಆ್ಯಂಡ್ ತುಂಬ ವಿಷಯ ಕಲ್ತಿದ್ದೀನಿ, ಸ್ಪೆಷಲಿ ಪೇಷನ್ಸ್ ಅನ್ನೋದು. 10th ಸ್ಟ್ಯಾಂಡರ್ಡಲ್ಲಿ ಮೇಯ್ನಾಗಿ ಯಾರಿಗೆ ಹೇಗೆ ಮೋಟಿವೇಟ್ ಮಾಡಬೇಕು, ಯಾವ ಸ್ಟೂಡೆಂಟ್ನ ಹೇಗೆ ಗೈಡ್ ಮಾಡಬೇಕು, because 10th standard ಅನ್ನೋದು ತುಂಬ ಇಂಪಾರ್ಟೆಂಟ್ ಲೈಫಲ್ಲಿ. ಸೊ ಅದರಿಂದ ನೀವು ಎಷ್ಟು ಕಲಿತೀರಾ ಅದರಿಂದ ನಿಮ್ಮ ಫ್ಯೂಚರ್ ಸ್ಟಾರ್ಟ್ ಆಗುತ್ತೆ. ಸೊ ಅದರಲ್ಲಿ ಮ್ಯಾಮ್ ಸಪೋರ್ಟ್ ಅಂತೂ ತುಂಬಾ ಇರುತ್ತೆ ಆ್ಯಂಡ್ ನನಗಂತೂ ಪರ್ಸ್ನಲಿ ಸಖತ್ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ಅವ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡಬೇಕಂದ್ರೆ she is very simple, ತುಂಬ ಸಾಮಾನ್ಯ, ಲೈಕ್ ಒಳ್ಳೆ ಸ್ವಭಾವ ಇರೋರು ಮತ್ತು ಜೀವನದಲ್ಲಿ ಒಂದು ಗೋಲ್ನ ಹೇಗೆ ಅಚೀವ್ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. And I am very proud ನಾನು ಅವ್ರ ಸ್ಟೂಡೆಂಟ್ ಆಗಿ ಈ ಸ್ಕೂಲ್ನಲ್ಲಿ ಓದಿರೋದಕ್ಕೆ. So I wish her a very happy birthday. May you cherish the life of many other students. ಎಲ್ಲರ ಜೀವನದಲ್ಲೂ ಒಳ್ಳೆ ಗುರು ಆಗಿ may are fulfill all the desires of every student. So
ಇದೇ ಸಂದರ್ಭದಲ್ಲಿ ಸ್ಟೂಡೆಂಟ್ಸ್ಗೆ ಏನು ಹೇಳಕ್ಕೆ ಹೇಳ್ತಾರೆ ನಿಮ್ಮ ಜೂನಿಯರ್ಸ್?
ಸ್ಟೂಡೆಂಟ್ಸ್ಗೆ ಲೈಕ್ ಈಗಿರೋ ಜನ್ರೇಷನ್ ಸ್ಟೂಡೆಂಟ್ಸ್ಗೆ ಆ್ಯಕ್ಚುಲಿ ಏನು ಹೇಳೋದೇ ಬೇಕಾಗಿಲ್ಲ. ಬಟ್ ಸ್ಕೂಲ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ನೀವು ಅಲ್ಲಿಂದನೇ ಎಲ್ಲ ಕಲಿತೀರಾ. ಆ್ಯಂಡ್ ಒಂದು ಸೊಸೈಟಿನಲ್ಲಿ ಹೇಗಿರಬೇಕು, ಹೇಗೆ ಆಗಬೇಕು ಅನ್ನೋದನ್ನು ಸ್ಕೂಲಿಂದನೇ ಕಲಿತೀರಾ. ಸೊ ಈ ಸ್ಕೂಲ್ ಅದನ್ನು ನೆರವೇರಿಸೋದ್ರಲ್ಲಿ ಯಾವುದೇ ಥರ ಏನು ಡೌಟೇ ಇರಲ್ಲ. So I wish all the students very all the best for their future. So finally ನಾನು ಮ್ಯಾಮ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರವ್ರನ್ನ ಚೆನ್ನಾಗಿಟ್ಟಿರಲಿ, ಅವ್ರು ಏನೇನು ಅಂದ್ಕೊಂಡಿದ್ದಾರೆ ಅದೆಲ್ಲನೂ ಈಡೇರಲಿ. ಆ್ಯಂಡ್ ಇದೇ ಥರ ನನ್ನಂಥ ಸ್ಟೂಡೆಂಟ್ಸ್ಗೆ ಅವರು ಇನ್ನೂ ಹಲವಾರು ಸ್ಟೂಡೆಂಟ್ಸ್ಗೆ ಅವ್ರ ಜೀವನ ಪೂರ್ತಿ ಆದರ್ಶವಾಗಿರಲಿ ಅಂತ ಕೇಳ್ಕೊಳ್ತೀನಿ.